Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a bakery of life. Equip my soul, find the real gold. I'll fulfill what I started.
Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ನಾನಿವತ್ತು ನನ್ನ ಅಕ್ಕನ ಮನೆಗೆ ಬಂದಿದ್ದೀನಿ. ನನ್ನ ಚಿಕ್ಕಮ್ಮನ ಮನೆಯಿಂದ ಒಂದು 3 ಕಿಲೋಮೀಟರ್ಸ್ ಆಗುತ್ತೆ. ಸಂಜೆ ವಾಕಬಲ್ ನಡ್ಕೊಂಡು ಬಂದಿದ್ದೀವಿ. ಅರ್ಧಕ್ಕೆ ನಡ್ಕೊಬಂದ, ಇನ್ನು ಅರ್ಧಕ್ಕೆ ನಮ್ಮ ಅಕ್ಕನ ಮಗ ಬಂದು ಎಲ್ಲನೂ ಕರ್ಕೊಬಂದು ಡ್ರಾಪ್ ಮಾಡ್ದೆ ಬೈಕಲ್ಲಿ. ಅಲ್ಲಿ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಅವ್ರದ್ದು ತೋಟದ ಮನೆ. ಆ ತೋಟದ ಮನೆದು ಒಂದು ಹಂಗೇನೆ ಚಿಕ್ಕ ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ 2 ದಿನದ್ದಿರುತ್ತೆ ವ್ಲಾಗು. ಯಾರು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಂಟಿನ್ಯೂ ಮಾಡೋಣ ವಿಡಿಯೋನ, ಬನ್ನಿ.
ಏಯ್ ನನ್ನ ಅಕ್ಕ ಬರ್ತಾಳೆ, ನೀನ್ ಬರಂಗಿಲ್ಲ.
ಇನ್ನು ಎಲ್ಲ ಸೇರಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಅಕ್ಕ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳಿದ್ರು. ಬೇಡ ಅಂತ ಅಂದ್ಕೊಂಡು ಎಲ್ಲ ಸಾಕಾಗ್ಬಿಟ್ಟಿತ್ತು ಮಧ್ಯಾಹ್ನ. ಅನ್ನ ಯಾರು ತಿಂತಾರೆ ಅಂದ್ಬಿಟ್ಟು ಬೇಡ ಅಂದು. ಆಮೇಲೆ ಚಿಕನ್ ತರಿಸ್ತೀನಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಮನೇಲೊಂದು ಹುಂಜ ಇತ್ತು, ಸುಮಾರು ವರ್ಷದಿಂದ ಇತ್ತು. ನಾಯಿ ತಿನ್ಕೊಂಡು ಹೋಗ್ಬಿಡುತ್ತೆ ಅಂತ ಅದು ಹುಂಜ ಮತ್ತು ಇನ್ನೊಂದು ಅದ್ರ ಜೊತೆಗೊಂದು ಕೋಳಿ, ಅದ್ರ ಜೊತೆಗೆ ಇನ್ನೊಂದು ಕೋಳಿನ ತರಿಸಿದ್ರು. ಸರಿ ಅಂದ್ಬಿಟ್ಟು ನಾವೆಲ್ಲ ಸೇರಿಕೊಂಡು ಮುದ್ದೆ, ಚಿಕನ್ ಸಾಂಬಾರು, ಅನ್ನ ಎಲ್ಲ ಮಾಡಿಕೊಂಡು, ಯಾಕೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ ಕೆಲಸ ಅಂದ್ಬಿಟ್ಟು ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆ ನಮಗೆ ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟಿತ್ತು.
ಅದಕ್ಕ ಮೆತ್ತಗಿರೋದೆ ಅಲ್ಲ ಅವ್ರಿಗೆ ಹಾಕಿದ.
ಸಂಗೀತ ಒಂಚೂರು ಇಳಿದ್ಬಿಟ್ಟು ಬಿಸಿನೀರಿಡವ. ಸಾಂಬಾರು ಇಳಿದ್ಬಿಟ್ಟು ಬಿಸಿನೀರಿಡು.
ಫಿಕ್ಸ್ ಮಾಡ್ಬಿಡ್ಲ?
ಫಿಕ್ಸೇ ಮಾಡ್ಬಿಡಿಲ್ಲ.
ಹಾಕಿಸ್ಕೊತೀನಿ, ಹಾಕಿಸ್ಕೊತೀನಿ,
ಉಪ್ಪಿನ ಪುಡಿ ಕೊಡು, ಬೆಣ್ಣೆ ಕೊಡು.
ಅಕ್ಕ ಅವನಿಗೆ ಕೊಡ್ತದೆ. ಅಜ್ಜಿ.
ನೋಡಿ ಇಲ್ಲಿ ಮಲ್ಗೋರಲ್ಲ ಇವರು, ತುಂಬ ಖತರ್ನಾಕ್ತರು. ಈಗ ಉಂಟೆನಾ ಇವರು? ಇಲ್ಲಿ ಊಟ ಮಾಡ್ತಾವಳಲ್ಲ ಇವಳು, ಇವಳು ನೋಡ್ಕೊಳ್ಳಿ, ಇವಳು ಈಗ ಉಂಟೆ.
ಸಿದ್ದರಾಮಯ್ಯ ಕೊಡ್ತೀನಿ ಅಂದ್ಬಿಟ್ಟು ಓದ್ತೇನೆ, ಅದಕ್ಕೆ ಹಣ್ಣು ತಿನ್ಬಿಟ್ಟು ಬರ್ತಾವಳೆ.
ಕ್ರೇಮ್ ಡೈರಿಲಿ ಬಂದಿದ್ದಾರೆ ಇವರೆಲ್ಲರೂ. ನೀವು ಅದಕ್ಕೆ ಮುಖ ಮುಚ್ಕೋತಿದ್ದಾರೆ ಎಲ್ಲರೂ.
ಅದೆಲ್ಲ ಕಣ್ಚಾಕ ನೀವು ಫಸ್ಟಿಂದ ವಿಡಿಯೋ ಮಾಡಿ.
ಇನ್ನು ಇದು ಬೆಳಗ್ಗೆ ಬ್ಲಾಗು. ನಾನೆಲ್ಲ ಎದ್ದೇಳೋಷ್ಟ್ರೊಳಗೆ ನಮ್ಮ ಅಕ್ಕ ಎಲ್ಲ ಎದ್ದು, ಅವರು ಡೈರಿಗೆ ಹಾಲು ಹಾಕ್ಬೇಕಲ್ಲ, ಅವ್ರು ಎದ್ದು ಹಸುಗಳೆಲ್ಲನೂ ಕಟ್ಟಿ ಹೊರ್ಗಡೆ ನಮ್ಮ ಅಕ್ಕ, ಅಕ್ಕನ ಮಗ, ನಮ್ಮ ಭಾವ ಎಲ್ಲ ಹಾಲು ಕರಿತಾಯಿದ್ರು. ನಾನು ಕರೆಕ್ಟಾಗಿ ಮನೇಲಿ 5:30ಗೆ ಎದ್ದು ಇವತ್ತೊಂದಿನ 6 ಗಂಟೆ 6:30 ಆಗಿತ್ತು. ಎದ್ದು ಈಚೆ ಬಂದೆ. ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ಟೈಮು ವೆದರು. ನನ್ನ ಮಗನೂ ಎದ್ದೋಗ್ಬಿಟ್ಟಿದ್ದ. ಸ್ಕೂಲಲ್ಲಿದ್ದಾಗ ಎದ್ದೇಳಲ್ಲ ನೋಡಿ, ಇಲ್ಲಿಗೆ ಬಂದಾಗೆಲ್ಲ ಬೇಗ ಎದ್ದೇಳ್ತಾರೆ. ನಾನು ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಬಿಡೋಣ, ಯಾಕೋ ಹೊಟ್ಟೆ ಎಲ್ಲ ಒಂಥರ ಆಗ್ತಿತ್ತು. ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡಿದೆ. ಇಲ್ಲ ಕಣಪ್ಪ,
ಇದ್ದಿದ್ರೆ ಹೋಂಡಾ, ಇದು ಹೋಂಡಾ ಅಲ್ವಾ, ಆಗಲ್ವೇನೋ ಅನ್ಕೋತೀನಿ.
ಆಗಲ್ಲ ಹಂಗೆ. ಬೇರೆ ಗಾಡಿದು ಬೇರೆ ಗಾಡಿಗೆ ಆಗುತ್ತಾ?
ಆಗುತ್ತೆ ಕಣಮ್ಮ.
ಆಗ್ಲೋಕಾಗುತ್ತೆ.
ಜೀವಂದು ಇದು ಯಾವುದು ಡ್ಯೂಟು ಅವ್ನು ಡಿಯೋ ಅವ್ನ್ಗೆ ಡ್ಯೂಟ್ ಗಾಡಿ ಕೀ ಕೇಳ್ದಾಯ್ತು, ಡಿಯೋ ಕೀ ಆಗ್ತಾ ಸ್ಟಾರ್ಟ್ ಆಯಿತು.
ಹಾಂ ಹಾಂ, ಆಗಲ್ಲ ಇದು.
ಅಂದರೆ ಹಳೇದಾಗಿರುತ್ತಲ್ಲ, ಸೌದೋಗಿರುತ್ತೆ ಕೀ.
ಅದಕ್ಕೆ ರೊಟ್ಟಿ ಹಾಕಿರೈತಲ್ವಾ?
ಅದಕ್ಕೆ ರೊಟ್ಟಿ ಹಾಕಿ ಹಾಕಿ ಹೊಸಿ ಚಟ್ನಿ ಮಾಡ್ಬಿಟ್ರೆ ತಿಂದರು.
ತಿಂತಾರೆ. ಸುಮ್ಮನೆ ಇದು ತಿಂದ್ಬಿಟ್ಟು ಸಂಗೀತ ಅಲ್ಲಿ ಬಟ್ಟೆ ಹಾಕೊಂಡು ಹೊಂಟ್ಬಿಡೋಣ. ನೀರು ಸಾಕು, ಎಲ್ಲ ಮುಗೀತ. ಬಾತ್ರೂಮ್ ನೀರು ಹಾಕಿಲ್ಲ.
ಸಾಕು ಬಿಡು, ಸಾಕು ಬಿಡು.
ಎಲ್ಲ ಬರ್ತದೆ ಇದೆಲ್ಲವ.
ಅರ್ಧ ಬೋರು, ಅರ್ಧ ಬೋರ್ ಬರ್ತದೆ.
ಈಗ ಜ್ವರ ಬಂದ್ಮೇಲೆ ಈಗ ಒಂದು 2 ತಿಂಗಳಿಂದ ಏನೇನೋ ರೋಗ.
ಒಂಚೂರು ಉಪ್ಪಿನಕಾಯಿ ಬಾಯಿ ತೊಳಿವಾಗ ಸುಡೋ ಬಿಸಿನೀರವೆ. ಮಕ ತೊಳ್ಕೊಂಡು ಒಂಚೂರು ತಿಂದೋಗು, ಒಂಚೂರು ತಿಂದು ಬಿಸಿನೀರು ಕುಡ್ದೋಗು. ಇನ್ನು ಹೋದ್ರೆ ಅಲ್ಲೇ ನೀನು ಅರ್ಜೆಂಟಿಗೆ ಮಾಡ್ಕೊಳಕ್ಕಲ್ಲ, ಕುತ್ಕತಿ ಸುಮ್ಮನೆ ಮಲ್ಕತಿ.
ಅಮ್ಮ, ಬೋರ್ ಚೆಕ್ ಮಾಡ್ತಾ ಇದ್ದೀನಿ.
ಬನ್ನಿ ಸಾರ್ ಹಾಕವ.
ನೋಡು ಹೆಂಗೆ ನಮ್ಮ
ನೆನ್ನೆ ರೊಟ್ಟಿ ಹಾಕಕ್ಕೆ ಅಂತ ಹೋಗಿದ್ವಾ?
ಗೊಂಬೆ. ನಿಮ್ಮ ಮನೇಲಿ ನೀನೇ ರೊಟ್ಟಿ ಬೀಸ್ತದಾ? ನಿಮ್ಮ ಅಜ್ಜಿ ರೊಟ್ಟಿ ಹಾಕ್ತಿದ್ರ?
ಇಲ್ಲ ಇಲ್ಲ,
ನಮ್ಮನೆ ನಾನೇ ಎರಡು ಮಾಡೋದು ಕಣವ.
ಅಲ್ಲಿ ಇರಕ್ಕ ಇಲ್ಲ, ಕುಣ್ಕೊಂಡು ಓಡ್ತಾರೆ.
ನಿಮ್ಮ ಮನೇಲಿ ನೀನೇ ಚಿನ್ನೆ,
ನಮ್ಮನೇಲಿ ಎರಡು ನಾನೇ ಹಾಕೋದು, ನಾನೇ ಬೇಯಿಸೋದು ನಾನೇ.
ಬೇಯಿಸೋದು ನೀನೇ.
ಅದೆಲ್ಲ ಒಂದೊಂದೇ ರೊಟ್ಟಿ ಚಯ.
ಹಾಂ,
ಅಮ್ಮಿ, ಅಮ್ಮ, ಅಮ್ಮ, ಅಕ್ಕಿ ಅನ್ನ,
ಆಮೇಲೆ ನಮ್ಮನೆ ಹೆಂಗ್ ಗೊತ್ತ ನೀನು?
ಗೊಂಬೆ ನೋಡು.
ಅಮ್ಮ, ಅನ್ನ ಅನ್ನ ಮಾಡ್ಕಕ್
ಹಾಂ,
ನಿಮ್ಮನೆ ಅಂಗಾರಿ.
ಬರುತ್ತಾ ಕೇಳಮ್ಮ.
ಯಾಕೋ ಜಾಸ್ತಿ ಆಗ್ಯದಲ್ಲ ನಿಮ್ಗೆ.
ನಮ್ದು ಮನೆ ಹಸ ಐತಲ್ಲ, ಚಟ್ಕೆ ಹಂಗಿತ್ತು, ಹಿಂಗೆ ಒತ್ಕೊಂಡಿತ್ತು. ಅದ 7.5 ಲೀಟ್ರ್ ಕೊಡ್ತೈತೆ ಹಾಲದ ಅಂತ ಕರ ಒಳ್ಳೆ ಹಸ ಮಾತ್ರವ. ನಮ್ಮ ಹುಡುಗರು ನಾಯಕಲ್ಲ, ಒದಿಯಕ್ಕಲ್ಲ, ಮಾಡಕ್ಕಲ್ಲ.
ಅದಕ್ಕೆ ನೋಡ್ತಾ ಇರೋದಾ ಕುಕ್ಕು?
ನೋಡಿ,
ಕುರುಕ್ಲು ತಿಂಡಿ ಪಟಾಗೈತಾ ಮತ್ತೆ?
ಏನು ಬರೀ ಮೊಸರನ್ನ.
ಹಾ, ಅಷ್ಟೇ ನೋಡ್ತೈತೆ. ಮತ್ತೆ ಅಲ್ಲಿ ನೋಡಲ್ಲಿ ಏನೋ ಹಾಕ್ತೀಯ ಅಂತ.
ಯಾರ್ಯಾರು ಏನೇನ್ ತಿಂತಾರೆ ಎಲ್ಲಾನು ನೋಡ್ತಾನೆ.
ಹಾ, ಫುಲ್ ಶಾಪಿಂಗು, ಬರ್ತಡೇ ಶಾಪಿಂಗು.
ನಾನ್ ತಗೊಂಡಿಲ್ಲ, ತಗೊಳಪ್ಪ ಅಭಿ.
ಅಬ್ಬಿಗೋಸ್ಕರ ಶಾಪಿಂಗು.
ನಾನೇ ತಗೊಳ್ಳಿಲ್ಲ.
ಎಲ್ಲಿ? ಯಾವ್ದು?
ವಿಶಾಲ್ ಮಾಡ್ತು.
ಮೈಸೂರು ಎಲ್ಲ ತೋರ್ಸು. ಹ್ಞೂ, ಅಬ್ಬಿವಾ?
ಏಮಗೊಂದು ಕೊಡ್ ಶರ್ಟ್.
ಬೇಡ, ಏಮುಗ ಈಗ ತಂದಿದ್ದೀನಿ ನಾಲ್ಕು.
ಏಮಗಾಗಲ್ಲ.
ಓ, 99 ಇಲ್ಲ. ಎರಡು ತಗೊಂಡ್ರೆ, ಮೂರು ತಗೊಂಡ್ರೆ ಒಂದು ಕೊಟ್ಟು 99, 100.
99.
ಕುಕ್ಕು.
ಯಾವಾಗ ಜಗಳ.
ಯಾವಾಗ್ಲೂ ಅದೇ. ಎಂತ ಚಪ್ಪರ್ ಇದೆಯಾ ಅಂದ್ರೆ ಇದು ನೀನು.
ಅಷ್ಟೊಂದು ಮರ್ಯಾದೆ ಇರೋ ಚಡ್ಡಿನೇ ಹಾಕೋಬೋದು.
ನನ್ನ ಇಷ್ಟ ಅದು.
ಗೊತ್ತಾ? ಅಲ್ವೇನೆ ಮಗೊಂಬೆ?
ಬ್ಯಾಕ್ ಬ್ಯಾಕೆ ಬಂದು ವಿಡಿಯೋ ಮಾಡ್ತೀನಿ.
ಏ, ಮಾಡಕ್ ಬರ್ತಿದ್ದಾರೆ ಕೂಡ ಇಲ್ಲ, ಮಾಡ್ತೀನಿ. ಮಾಡ.
ಇವಳ ನಂಬರ ನಿನ್ನ ನಂಬರ ಅಮ್ಮ ಸೇವ್ ಮಾಡ್ಕೊಂಡು ಮಾಡ್ತಾಳ.
ಸಣ್ಣೆಯ ಪರಂಗಿಕಾಯಿ.
ನಮ್ಮ ಅಮ್ಮ ಎದ್ದು ಮೆತ್ತಗೆ ಸೇರ್ಗೋಯ್ತಾರ ನೋಡು ವಿಡಿಯೋದಲ್ಲಿ.
ಇವನೊಬ್ಬ ನಾಚ್ಕ ತನಕನ ಹೆಣ್ಣು ಕೊಡೋರಂಗೆ ಹೆಣ್ಣು ಯೂಟ್ಯೂಬ್ ನೋಡಿದಕ್ಕೆ ಹೆಣ್ಣು ಕೊಟ್ಬಿಡ್ತಾರೆ ನಂಗೆ.
ಹಂಗೂ ಕೊಡ್ತಾರೆ.
ಹಾ?
ಹಂಗೂ ಕೇಳ್ತಾರ.
ಏನೋ ಮತ್ತೆ ತೋರ್ಸು, ಎಲ್ಲ ತೋರ್ಸು ಮತ್ತೆ ಮುಕ್ಕರ.
ಯಾರ್ದ್ರಲ್ಲ ನಾನು ನೋಡಿದ್ದೆ, ನಿಖಿತಂದ್ರಲ್ಲೇನೋ ಅವ್ರ ತಮ್ಮನ್ಗೆ ಒಳ್ಳೆ ಹುಡುಗ ನೋಡಿ ಯಾವ್ದಾರು ಹೆಣ್ಣು.
ನೀನು ಮಾತಾಡ್ದಲ್ಲ, ನೀ ವಿಡಿಯೋ ಮಾಡ್ಕೊಂಡು.
8
ಒಂದ್ ಚೌಕ, ಎರಡ್ ಚೌಕ, ಒಂದ್ ಎಂಟು. ಅಯ್ಯೋ, ಕೆಪ್ರ ಲೆಕ್ಕ ಗೊತ್ತಿಲ್ವಾ? ಎಂಟು ಚೌಕ ಚೌಕ ಎರಡು.
ಒಂದು ಸರಿ. ಒಂದು.
ಇಲ್ಲ ಕಣ.
ಸುಮ್ಮನೆ ಎರಡು ಎರಡು.
ಅಯ್ಯೋ, ನನ್ ಕೈ ಮೇಲೆ ಕುತ್ಕತ್ತವನೆ ಬಂದು.
ಅನ್ಕಂತ ಆಡು ಒಂದ್ ಕಾಯಿ ಜೋಡಿಸ್ಬಿಟ್ಟಿದೆ.
ಏನಂತ?
ಕುಕ್ಕು ಅಂತ ನಾನು ಸೋರ್ತೀನಲ್ಲ ಅವಾಗ. ಅಮ್ಮ, ನಾನು ಸೋರ್ತೀನಲ್ಲ.
ಹಾ.
ಆಗ ಕುಕ್ಕು.
ಹೌದಾ? ಈ ಲೋಟ ಆದ್ರೆ ಬಾಬರನ್ನ ಗೆಲ್ಬತ್ತಂತೆ.